ಎನ್ನ ಮಗಳು.
ಅಮ್ಮ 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 ದೇ ಅಮ್ಮ ಇಡೇಲೆ ಇರ್ರ ವೀಡಿಯೋ ಅಮ್ಮ ರೈಸ್ ಒಂದಿಲ್ಲ ಅಲ್ಲಿ ನಮ್ಮ ಇರನ್ ಯೂಸ್ ಮನ್ಪು ನಮ್ಮ ಅಲ್ಲಿ ಇರ ವೀಡಿಯೋ ರೈಸ್ ತುಲೆ ಇರ ಗುಪದ್ರ ಅನ್ಪಲ್ ಪಿರ ಅವತ್ತು.
ಈ ಮಗಳ
ಆ?
ಮಗಳು.
ಅಮ್ಮ ಇರೆಗ್ ಸುಲತ ಇಷ್ಟನೇ ಏನ್ ಇಷ್ಟನಾ?
ಯಾರು? ನೀ ಇಷ್ಟ.
ಏನ್ ಇಷ್ಟ? ಸುಲತಾ ಸುಲತಾ ಇದೇ ಅಲ್ಲ ಇದೇ ಬಲ ಇದೇ ಬಲ ಅಮ್ಮಡ ಕೇಳ್ತೇನೆ. ಇರೆಗ್ ಏನ್ ಇಷ್ಟ? ಯಾನ್ ಇಷ್ಟ ನಮ್ಮ ಸುಲತ ಇಷ್ಟನ? ಅದು ಎಂಕ್ ಯಾನ್ ಯಾನ್ ಇಷ್ಟ ಇಷ್ಟ ಹೆಜ್ಜಿಗೆ.
ಬೋದು ಆತ.
ಇರೆಗೆ ಇರೆಗೆ ಏರ್ ಇಷ್ಟ?
ಯಾನ್ ನೀರು ಬರ್ಪೆ ಓ.
ಅರೆಗೆ ಯಾನ್ ಇಷ್ಟ?
ಇರೆಗೆ ಏರ್ ಇಷ್ಟ? ಯಾನ್ ಇಷ್ಟ? ನಾನ್ ಇಷ್ಟ?
ತುಂಬಾ ಇಷ್ಟ.
ಯಾನ್ ಇಷ್ಟ ಇದ್ದ?
ಎಂಚ ಮಲ್ಪು ಅನ್ನ ಅವೋ ಎಂತ ನೀರು.
ಇತ್ತೆ ಎಂಕ್ಲ ಇತ್ತೆ ಪ್ರಾಯ ಎಂಕ್ಲೆ ಗೆಡ್ಡೆ ಆಪುಜಿ they ಈರ್ಲಾಕ ಎಂಕ್ಲ ಅರ್ಪು ಕಟ್ಟುಜ ಬ್ಯಾಂಡ್ ಇರೇದ ಓ ಎನ್ನ ಜೀವದ ಗಂಟು ತೋರ್ತಾರೆ.
ಭಾರಿ ಎಡ್ಡೆ ಆಪುಜಿ.
ಎಂಚಿನ ಎಡ್ಡೆ ಆಪುನಿ? ಆ? ದುಂಬು ಬರೆತ್ತುಲ ದುಂಬು ಬರೆತ್ತುಲ ಓಲಿ ಅಪ್ಪ ಗೆಡ್ಡೆ ಇತ್ತುಲ ಅತ್ತೆ ಅಪ್ಪ ಕಾಕ್ಲೆ ಗಿಡ ತಂದಿದ್ದ ನೀರು.
ಅಲ್ತಲೆ ಆಂಕಾರಡ್ ಮೂಕುದು ದಿತ್ತೀತಾಲೆ ಮುರಾನಿ ಪೊಕ್ಕಡೆ ಪೊಕ್ಕಡೆ ದೀದಿನಿ ಅಲ್ಲಿ. ದೆತ್ತದು ಇತ್ತೆ ಅವು ಬೇಗ ಮೂರೊಂದು ಅರ್ಪಣೆ ಮೂಂಕು ದೊಟ್ಟೆ ಇತ್ತದ ಇತ್ತೆ ಪಾಡೆ ತುಕೆ ಉಂಟು. ಇಂದು ಇಂದು ದಾದ ಗೊತ್ತೇ ಚರ್ಬಿ ಅಲೆಗ್ ಚರ್ಬಿಡು ಪೂರ ದೇಯ್ದಿನಿ. ಹಾ ನೈನ್ ಲಗಡ್ದೆತ್ತ ನಂಡೇನು. ಹಾ ನಿಕ್ಲೆಗ್ ದಾಯ್ದು.
ಹೊಸತ್ ದೆತ್ತರ್ಲೆಗೆ.
ಹೊಸತತ್ತಂದು ನೆಕ್ ತೋಲೆ ಇಂದೆ ಈ ಮೂಂಕು ದೆಕ್ ಐನ್ ಸಾವಿರ ಆತನು. ಈ ಮೂಂಕು ದೆಕ್ ಐನ್ ಸಾವಿರ ಒಂಜೆರಡು ಸಾವಿರ ಆತು. ಪಿರ ಮೂಂಕದಂದು ಇಂಚುಗ.
ರಜೆ ಆಡುತ್ತೆ.
ಹ್ಮ್ ರಜೆ ಪಾಂಡ ಗೊತ್ತಾವು ತುಗ ಪಿರ ರಜೆ ಬೋಂಡ ಮೀನು ಉಂತದೆ ಒನ್ ಪ್ಯಾನ್ ತುಕ್ಕ. ಇಜ್ಜಿ ಮೆಲ್ಲಂದು ಅನ್ಪೆ ತುಕ ಉಂತು ಉಂತು.
ಓ ದೇವರೇ, ಅತ್ಯಂ ಖಾಲಿ ಮುಟ್ಟಿಜಿ ಬಾಸೆ ಜನ ಒಗದಾಯಕ ಅಧಿಕ ಪ್ರಸಂಗ ದೆತ್ತದನಿ ಜೋಕ್ಲೆ ಅಧಿಕ ಪ್ರಸಂಗ ನಿಜ ತುಗ. ಓಲ್ ಪೋತೇನೆ ತುಗ ತುಕ್ಕ ಯಾನ್ ಒಂಜಿ ಮೆಲ್ಲ ಪತ್ತಿಂಚ ಪತ್ತೊಂದು ಅನ್ ಪಾಪ ನಿಕ್ಕ ನಿಕ್ಕನಗ ಸಾರಿ ಕೊರ್ಪೆ ತುಗ ಉಂತುದೆ ಪೊರ್ತಾನೆ ಇಂದ್ಯ ಬೇಲೆಗ್. ಹಾ ತುಗ ಬತ್ತನ ತು ತುಗ ಅಂದದೆ ಫಸ್ಟ್ ಅಂಡೆದಿಲಾಗೆ ಅಂಡೆದಿದುಲ ಐನೂರು ರೂಪಾಯಿ ಇಂಚ ಪಾಡ್ಲ ತುಗ.
ದೆಪ್ಪಡಿತ್ತೆ ಪಿರ.
ಹಾ ತುಗ.
ಅಮ್ಮ.
ತುಲಿ ಏತು ಸೋಕುಂಡು ಒಂದೇನ ಚೇಂಜ್ ಮನ್ಪೊಲಿಗೆ ಈ ಸೋಕು ತಕ ಮೂಂಕುತೇನು ಚರ್ಬಿ ನೆಕ್ ಚರ್ಬಿ ಅಲ್ಲ ಐದು ಸಾವಿರ ಕೊಡ್ತು ಆ ಟೈಮ್ ದೆಕ್ಕೆ ದೆತ್ತು ನೇತಾಂಡೆ ಮೂಜು ವರ್ಷ ಆಯ್ಜ ಮೂಜು ವರ್ಷ ಆನ ದೆಕ್ ದೆತ್ತು ಅಪ್ಪಗನೆ ಐದು ಸಾವಿರ ಕೊಡ್ತು ಈ ಕೆಬಿ ಮೂಂಕು ದೆಕ್ ಇತ್ತೆ ಪತ್ತು ಸಾವಿರ ಕೊರಡವು ಆತ ರೇಟ್ ಆತನ ಬಂಗಾರ. ಏ ಅಡಿರ್ದು ಅಡಿರ್ದು ದೀಪುನಿ.
ಕಣ್ಣುಂಡ ಎಂಕ್ ಅದಕ್ಕೆ ಇಂಚ ದಿಯರೆ.
ಬೊಕ ಮೇಲ್ದ ದೀದು ಒಲೆ ಮುಂಕುದಂದೆಕ್ಕು.
ಹೊಟ್ಟೆ ಅಂತಾರೆ.
ಹೊಟ್ಟೆ ಆತಂದು ಮನ್ಪೇರೆ ಇದು ನೆಕ್ ಪಾಡ್ಲ ಬಲ್ಲಗೆ ದಿಲ ದಿಲ ಪನ್ಪೆ.
ಎಂಕು ಬರ್ತಾಂದು.
ಬಲ್ಲ ಮೂಂಕುದು ನಂಡೆ ಉಂಡು. ಈಗ ಅಧಿಕ ಪ್ರಸಂಗದಾಯ ಬೊಕ ದೆಪ್ಪುಂದಾಯಗ ಅಧಿಕ ಪ್ರಸಂಗ ಗೊತ್ತುಲ ಕಷ್ಟ ಆಪನು ನಾಲ ಸೋನಿನ ಒಂದಿರ ದೆತ್ತದು ಎಂಚಿದ ಏಸಲ ಕುತ್ತಾನ ಅಲ್ಲಿಗೆ ಹೊರ ಮೋಲ ಲಂಚನೆ ಜೊತೆ ಎಲ್ಲೆ ಮಗಲ್ ಲಂಚನೆ ಹೊರ ಮೂಂಕುದ ದೆತ್ತದು ಐನು ಕುತ್ತದು ಫುಲ್ಲು ಪಿರ ಇತ್ತ ಮೊರಂಡೆ ಬತ್ತದು ಸರಿ ಆಯ್ ನೀನು ನು ಮಂತದೊರ ಎಲ್ಲಿ ಅಲ್ಲ ಲಂಚನೆ ಮಂತದು ಪಿರ ದೀತನಿ ಇದ ಮೋಲ ಐನ್ ದೆತ್ತದು ಎಂಕ ಬೇತೆ ಬೋಡು ಅವು ಬೊಡ್ಚಿ ಒಂಚೂರು ಬಗ್ಲ ಕಾಪನ ಎಂಕ ಇದೇ ಪಿರ ಐನ ದಿಯೊಂದುಲ್ಲ ಜೋಕ್ಲೆ ಚರ್ಬಿ ಜೋಕ್ಲೆ.
ದಾದ ದೀಪ.
ಹಾ ಐಂದಿಲ್ಲ ಐಂದಿಲ್ಲ. ಹಾ ಅಡಿರ್ದು ದೀಯಾತ ಹಾ ತುಕ ಅಡಿರ್ದು ದೀಲ.